ಹಲೋ, ಹಾಯ್, ನಮಸ್ಕಾರ friends, welcome back to my channel. ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾನು ಆರಾಮಿದ್ದೀವಿ ಅಂತ ಹೇಳ್ತಾ ಬ್ಲಾಗ್ ಸ್ಟಾರ್ಟ್ ಮಾಡಮ್ ಬರ್ರಿ. ಈಗ ತೊಗರಿಕಾಯಿ ಸುಲಿಲತ್ತೀನಿ ಎಳ್ಳ ಮಸಿಗೆ ಬಜ್ಜಿ ಮಾಡೋ ಸಲುವಾಗಿ. 100 ರೂಪಾಯಿ ಕೆಜಿ ಅಂತ ಅರ್ಧ ಕೆಜಿ ತೊಗೊಂಡು ಬಂದಿರು ಒಂದಿನ ಮೊದಲು. ಅರ್ಧ ಕೆಜಿ ಆದಮೇಲೆ ಮತ್ತೆ ತರ್ಸಮ್ಮ ಅಂಥೇಳಿ, ಕಾಯಿ ಪಲ್ಯ ದಿವಸ ಮತ್ತೆ ಸಿಗ್ತದೆಲ್ಲ ತರಕಾರಿ ಮತ್ತು ಅವರೆಕಾಯಿ, ತೊಗರಿಕಾಯಿ ಎಲ್ಲ ಅಂಥೇಳಿ. ಇಲ್ಲಿ ನೋಡ್ರಿಕ್ಕ, ಅವರೆಕಾಯಿನೂ ತಂದಾರ, ತೊಗರಿಕಾಯಿನೂ ತಂದಾರ. ಮತ್ತು 1 ಕೆಜಿ ಅಷ್ಟು ಸುಲಿಲತ್ತಿದ್ದೆವು. ಮಧ್ಯಾಹ್ನ ಅಂತ ಸ್ವಲ್ಪ ಸುಲ್ದ ಮತ್ತು ಬಿಸಿಲಿಗೆ ಕುಂತು ಒಂದು ಅರ್ಧ ತಾಸು ರೆಸ್ಟ್ ಮಾಡಿ ಮತ್ತೆ ಮಾಡಿದ್ರಾಯ್ತು, ಸಂಜೆ ಕೆಲಸ ಇರ್ತದೆ ಭಾಳ ಅಂಥೇಳಿ ಮಲ್ಕೊಂಡ್ಬಿಟ್ಟ. ಮತ್ತು ಎದ್ದು ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಕಸ ಹುಡುಗೋದು, ಭಾಂಡೆ ತೊಳೆದು, ದೇವ್ರ ದೀಪ ಎಲ್ಲ ಹಚ್ಚಿ, ಚಾಯ್ ಕುಡ್ದು ಈಗ ಸ್ಟಾರ್ಟ್ ಮಾಡೀನಿ. ಅಡುಗೆ ಆಲ್ಮೋಸ್ಟ್ ಅದ, ಒಂದು ಸ್ವಲ್ಪ ಮಾಡೋದಿತ್ತು, ಅನ್ನ ಮಾಡೋದಿತ್ತು. ಅಲ್ಲಿ ನೋಡ್ರಿ ಏನೇನು ತಂದಿನಂತ. ಅಲ್ಲ, ಬೆಳ್ಳುಳ್ಳಿ ಮತ್ತು ಹಸಿ ಉಳ್ಳಾಗಡ್ಡಿ ಒಂದು ಕಟ್ಟು, ಅವರೆಕಾಯಿ, ಬೀನ್ಸು, ಕಗ್ಗನ್ ಟಮಾಟೆ, ಕ್ಯಾರೆಟು, ಮೆಂತ್ಯ ಪಲ್ಯರ ಫುಲ್ ಮೂರು ಸೂಡವ ನೋಡ್ರಿ. ಈಗ ಅವರೆಕಾಯಿ, ಬಟಾಣಿ, ತೊಗರಿಕಾಯಿ ಎಲ್ಲ ಮಿಕ್ಸ್ ಮಾಡೀನಿ. ಕೊತ್ತಂಬರಿ ಸೂಡು ಒಂದು ಸೂಡದ. ಇದು ಒಂದು ಅರ್ಧ ಕೆಜಿ ಮ್ಯಾಲ ಮೆಣಸಿನ್ಕಾಯಿ ಅವ. ಬದ್ನೆಕಾಯಿ ಎಲ್ಲ ದಿನಸ ಹಾಕ್ತಾರೆ, ಇನ್ನೂ ಒಂದು ಎರಡು ದಿನಸ ಬಿಟ್ಟಾರ. ಪಾಲಕು ಮತ್ತು ಹೀಗೆ ಒಂದು ಎರಡು ಮೂರು ಕುಂಬಳಕಾಯಿ ಅದು ನಡೀತದ. ಮೇನ್ ಮೇನ್ ಇದ್ದಿಂದ ಅವ ಅಂಥೇಳಿ ಮಾಡ್ಲತ್ತೀನಿ. ಮೇನ್ ಅಂದ್ರೆ ಮೆಂತಿ ಪಲ್ಯ ಜಾಸ್ತಿ ಹಾಕಬೇಕು, ಅದಕ್ಕೆ ಮೂರು ಸೋಡು ಮೆಂತಿ ಪಲ್ಯ ಕಡಿಲತ್ತೀನಿ. ಇದು ಸುಲಿಲಕ್ಕ ಮತ್ತಂದ್ರೆ ಮೆಂತಿ ಪಲ್ಯ ಕಡಿಲಕ್ಕ 10 ಗಂಟೆ ಆಯಿತು. ಭಾಳ ಲೇಟ್ ಆಯಿತು ನೋಡಿರಿ ಇವೆಲ್ಲ ರೆಡಿ ಮಾಡ್ಕೊಳಕ್ಕೆ. ಮತ್ತು ಅಂದ್ರೆ ಹುಣಸೆ ಹಣ್ಣು ಕಮ್ಮಿ ಬಿದ್ದಿತ್ತು, ಮತ್ತು ನಮ್ಮ ಮಮ್ಮಿಯವ್ರ ಬಳಿಯಿಂದ ತರಿಸಿ ಮತ್ತು ಹಾಕೀನಿ ಹುಣಸೆ ಹಣ್ಣು. ಮತ್ತು ಮೆಣ್ಸಿನ್ಕಾಯಿನೂ ಖಾರ ಅವರು ಕುಟ್ಟಿಟ್ಟಿರಂತ ಜಾಸ್ತಿ ಆಗಿತ್ತು, ಮತ್ತಿಷ್ಟು ಖಾರ ತರಿಸಿ ಹಾಕೀನಿ. ಅರ್ಧ ಕೆಜಿ ಮ್ಯಾಲೆ ಬೇಕು ಖಾರ ಇದಕ್ಕೆ. ಈಗ ಮೆಂತಿ ಪಲ್ಯ ಕಡಿಲತ್ತಿದ್ದೆವು. ಈಗ ನೋಡಿರಿ, ನೆಕ್ಸ್ಟ್ ಮುಂಜಾನೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ನಸ್ಕಿನಾಗ 5 ಗಂಟೆಗೆ ಏಳ ಮಂದೇವು. ನಂಬಲ್ಲ ಕಂಡಪಟ್ಟಿ ಚಳಿ ಅವ. ಚಳಿ ಅಂದ್ರೆ ಭಾಳ ಬೀದರ್ ಕಡೆ. ಹಂಗಂದು ಏಳಕ್ಕಾಗಿಲ್ಲ ಮುಂಜಾನೆ, ಲೇಟ್ ಮಾಡಿ ಎದ್ದೀನಿ. 6:30 7 ಆಗಿತ್ತೇನೋ. ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು, ಅಂಗಳದ ಹುಡುಗದು ಎಲ್ಲ ಮಾಡಿ, ಬ್ರಷ್ ಮಾಡಿ, ಚಾಯ್ ಏನು ಕುಡ್ದಿಲ್ಲ, ಬಿಸಿ ನೀರು ಕುಡ್ದು ಕೆಲಸ ಸ್ಟಾರ್ಟ್ ಮಾಡೀನಿ. ಈಗ ಮೆಣಸಿನ್ಕಾಯಿ ಹುರ್ದೀನಿ ನೋಡಿರಿ, ಅರ್ಧ ಕೆಜಿ ಮೇಲಿದ್ದು ಅವಿಷ್ಟು ಹುರ್ದೀನಿ. ಮನೆ ಅರ್ಧ ಕೆಜಿ ತಂದಿರ್ತಾರಲಕ್ಕ, ಮನೆಗಿದ್ದು ಅವಿಷ್ಟು ಇದು ಮಾಡೀನಿ. ಈಗ ಒಂದು ಟ್ರಿಪ್ ಕೊಟ್ಟೀನಿ. ಇವು ಹುರಿದು ಕುಟ್ಟಬೇಕು. ಹಂಗಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಕೊಟ್ಟು ರೆಡಿ ಮಾಡಿ ಇಟ್ಕೊಂಡೀನಿ. ಬರ್ರಿ, ಈಗ ಬಜ್ಜಿ ಹೆಂಗೆ ಮಾಡ್ತೀನಿ ಅಂಥೇಳಿ ನೋಡಮ್ಮಿ. ನಿಮ್ಮ ಕಡೆ ಎಲ್ಲ ಬಜ್ಜಿ ಹೆಂಗೆ ಮಾಡ್ತಾರೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸೈಡು ಈ ಟೈಪ್ ಮಾಡ್ತಾರೆ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂದ್ರೆ ಇದು ಬಜ್ಜಿ 15 ದಿನ ಆದ್ರೂ ಏನಾಗಲ್ಲ. ಫ್ರಿಜ್ನಾಗ ಇಡ್ಲಾರ್ದೇ 15 ದಿನ ನಡೀತದ. ಒಂದಿಷ್ಟು ಗರಂ ಮಾಡ್ಕೊತಾ ಇದ್ರೆ ಆಯಿತು. ಈಗ ಜೀರಿಗೆ ಸಾಸ್ವೆ ಹಾಕೀನಿ ಬಗಾರ್ಕ.
ಮತ್ತು ಕರಿಬೇವು ಇಷ್ಟು ಹಾಕ್ತೀನಿ. ನಮ್ಮಲ್ಲೇ ಗಿಡದ ಕರಿಬೇವು ಇತ್ತು, ಹಂಗಂದು ಫ್ರೆಶ್ ಕರಿಬೇವು ಹಾಕೀನಿ. ಈಗ ಬೆಳ್ಳುಳ್ಳಿ ಕುಟ್ಟಿಟ್ಟು ನೋಡಿರಿ. ಅವಳ ಚಳನೆ ದಮ್ಮ ಕುಟ್ಟಬೇಕು, ಸಣ್ಣ ಏನು ಕುಟ್ಟಬಾರ್ದು ಬಗರ್ಕ. ಹಂಗಂದು ದಮ್ ದಮ್ಮ ಕೊಟ್ಟೀನಿ. ಈಗ ಬೆಳ್ಳುಳ್ಳಿ ಫ್ರೈ ಅದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಆಲ್ಮೋಸ್ಟ್ ಆ ಸ್ಪೂನಿಂದ ದೊಡ್ಡ ಸ್ಪೂನ್ ಅದ, ನಾಷ್ಟ ಸ್ಪೂನ್ ಅದ ಖರೆ, 2 ಸ್ಪೂನು ತುಂಬ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಜಾಸ್ತಿನೇ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಫ್ರೈ ಆಗೋದು. ಈಗ ಟೊಮೆಟೊ ಹಾಕ್ತೀನಿ ನೋಡ್ರಿ. ಈಗ 2 ಟೊಮೆಟೊ ತೊಗೊಂಡೀನಿ, ಮೀಡಿಯಮ್ ಸೈಜಿದ್ದು ಟೊಮೆಟೊ ಹಾಕ್ಲತ್ತೀನಿ. ಯಾಕಂದ್ರೆ ಟೊಮೆಟೊ ಅಲ್ಲಿ ಕಗ್ಗನ್ ಟೊಮೆಟೊ ಹಾಕಿರ್ತೀನಲ್ಲ, ಹಂಗಂದು 2 ತೊಗೊಂಡೀನಿ. ಒಬ್ಬೊಬ್ಬರು ಟೊಮೆಟೊ ಹಾಕಲ್ನು. ಅರ್ಶಿಣ ಹಾಕೀನಿ ಈಗ. ಅದು ಇದು ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕಂಥೇಳಿ ಅರ್ಶಿಣ ಹಾಕೀನಿ. ಒಂದು 2 ಸ್ಪೂನ್ ಮೇಲೆ ಹಾಕೀನಿ ಅರ್ಶಿಣ. ಈಗ ನೋಡಿರಿ ಇವೆಲ್ಲ ಅದು ಇದು ದಾಣಿ ಎಲ್ಲ ತೊಳೆದಿಟ್ಕೋತೀನಿ. ಬೀಜ ಹೊಸ ಮಿಕ್ಸ್ ಅವ, ಬಟಾಣಿ, ಅವರೆಕಾಯಿ, ತೊಗರಿಕಾಯಿ ಎಲ್ಲ. ಟೊಮೆಟೊ ಸ್ವಲ್ಪ ಮೆತ್ತಗಾಗೋದು. ಹುಣ್ಸಿನ್ಕಾಯಿ ಕುದಿಸಿ ಹುಳಿ ಇದು ಮಾಡ್ಕೊಂಡು ಇಟ್ಕೊಂಡಿನಿ ಹುಣಸೆ ಹಣ್ಣಿಂದ, ಅದೆಷ್ಟು ಹಾಕ್ಲತ್ತೀನಿ ಈಗ. ಹಾಕಿ ಹಂಗೆ ಖಾರನ ಹಾಕ್ತೀನಿ ನೋಡಿರಿ. ಅದೆಷ್ಟು ಒಂದು ಸ್ವಲ್ಪ ಇಟ್ಟಿರ್ತೀನಿ, ಮತ್ತು ಕಂಬಿತ್ತಂದ್ರೆ ಹಾಕಮ್ಮ ಅಂಥೇಳಿ ನೋಡಮ್ಮಿ ಹೆಂಗೆ ಅನ್ನಿಸ್ತದೆ ಅಂತೇಳಿ. ಖಾರ ಇತ್ತಂದ್ರೆ ಮತ್ತು ನಂಬಲ್ಲಿ ಉಣ್ಣಲ್ಲ ಅಂಥೇಳಿ. ಅಂದ್ರೂ ಖಾರ ಬೇಕೇ ಆಗ್ತದೆ ಇದಕ್ಕೆ. ಜಾಸ್ತಿ ಖಾರ ತಿನ್ನೋರು 1 kg ಹಾಕ್ತಾರೆ ಇಷ್ಟು ಬಜ್ಜಿಗೆ. ಈಗ ನೋಡಿರಿ ಬೇಕಾಗಿತ್ತು ಮತ್ತಿಷ್ಟು ಹಾಕಿ ಅಷ್ಟು ಹಾಕೀನಿ ಕುಟ್ಟಿಂದೆಲ್ಲ. ಈಗ ಹೊಡಿಲತ್ತದ. ಇವು ಕುದಿಯಾವ ಜರ ಲೇಟ್ ಟೈಮ್ ಯಾವ ತೊಗೋತಾವ ಅವೆಲ್ಲ ಕುದಿಲಕ್ಕ ಹಾಕ್ತೀನಿ ಈಗ. ಬದನೆಕಾಯಿ, ಕಗ್ಗ ಟಮಟೆ ಮತ್ತು ಕ್ಯಾರೆಟ್ನ ಹಾಕಿರ್ತೀನಿ. ಈಗ ಇವೆಲ್ಲ ಕಾಳುಗಳು ಹಾಕ್ಲತ್ತೀನಿ. ತೊಳೆದಿಟ್ಟಿನಲ್ಲ ಕಾಳುಗಳು ಅದೆಲ್ಲ ಹಾಕೀನಿ ಈಗ. ಇವು ಅವರೆಕಾಯಿ ಬೀನ್ಸ್ ಅವ, ಅವಿಷ್ಟು ಹಾಕ್ಲತ್ತೀನಿ. ಮತ್ತು ಕ್ಯಾರೆಟಿಗೆ ಹಾಕ್ಲತ್ತೀನಿ ನೋಡಿರಿ, ಕ್ಯಾರೆಟ್ನ ಹಾಕ್ದೆ.
ಇಲ್ಲಿ ನಂಬಲ್ಲಿ ಕಿಟಕಿಯಾಗ ಮುಂಜಾನೆ ಬಿಸಿಲು ಅಡುಗೆ ಮನೆಗೆ ಬರ್ತದೆ, ಹಂಗಂದು ಸ್ವಲ್ಪ ಮಸಕ್ ಮಸಕ್ ಕಾಣಿಸ್ತದ ಸೂರ್ಯನ ಬಿಸಿಲು. ಕಿಟಕಿ ಮುಚ್ಚಿನಂದ್ರೂ ಬರ್ತದೆ ಬೆಳಕು. ಇದು ಕೊತ್ತಂಬರಿ ಅದ ನೋಡ್ರಿ, ಕಟ್ ಮಾಡಿ ಹಾಕ್ಲತ್ತೀನಿ. ಈಗ ಒಂದು ಸ್ವಲ್ಪ ಹಾಕ್ತೀನಿ ಮತ್ತು ಲಾಸ್ಟಿಗೆ ಒಂದು ಸಲ ಹಾಕ್ತೀನಿ. ಈಗ ಇದಿಷ್ಟಿರಲಿ ಅಂಥೇಳಿ ಹಾಕೀನಿ. ಈಗ ಆ ಕಿಟಕಿಯನ್ ಫುಲ್ಲು ಸೂರ್ಯಂದ ಬೆಳಕು ಬೀಳ್ತದೆ, ಹಂಗಂದು ಮಸಕ್ ಮಸಕ್ಕೆ ಕಾಣಿಸ್ಲತ್ತದ. ಮುಂಜಾನೆ ಮಾಡ್ಲತ್ತರ ವಿಡಿಯೋ ಹಿಂಗೆ ಆಗ್ತದೆ, ಏನು ಮಾಡೋಕ್ಕಾಗಲ್ಲ. ಸೂರ್ಯಂದ ಕಿರಣಗಳು ಭೀ ಬೀಳೋದು ಜರೂರಿ ಅದ ಮನ್ಯಾಗ. ಈಗ ಹಸಿ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ನೋಡಿರಿ, ಉಳ್ಳಾಗಡ್ಡಿ ತಪ್ಪಲು ತೊಳ್ಕೊಂಡು ಇಟ್ಕೊಂಡಿನಿ ಎಲ್ಲ ಚಂದ. ಈಗೆಲ್ಲ ಏನು ಮಾಡತ್ತೀನಿ, ಹಾಕೋತಾ ಹೋಗ್ಲತ್ತೀನಿ. ಈಗ ಅವೆಲ್ಲ ಸ್ವಲ್ಪ ಹೊಡೆದವ, ಹೊಡೆದಿಂದ ಆದ್ಮೇಲೆ ಮೆಂತಿ ಪಲ್ಯ ಹಾಕ್ಲತ್ತೀನಿ. ಅಷ್ಟು ಮೂರು ಕಟ್ಟೆಲ್ಲ. ಮೆಂತಿ ಹಾಕಿ ಒಂದು 10 ನಿಮಿಷ ಕುದಿಲಕ್ಕೆ ಇಡ್ತೀನಿ. ಮತ್ತು ಖಾರ ಕಂಬಿತ್ತು ಹಂಗಂದು ಅವ್ರ ಬಲ್ಲಿಂದ ತರಿಸಿ ಅದನ್ನು ಹಾಕ್ದೆ ನೋಡ್ರಿ ಖಾರ. ಅಂದ್ರೆ ಏನು ಖಾರ ಏನು ಹತ್ತಿಲ್ಲ, ನಾವು ತಿನ್ನೋಷ್ಟು ಖಾರ ಆಗಿತ್ತು ಅಷ್ಟೇ. ಮತ್ತು ಹುಣಸೆ ಹಣ್ಣನ್ನು ತರ್ಸೀನಿ ಅವ್ರ ಬಲ್ಲಿಂದ, ನಮ್ಮ ಮಮ್ಮಿಯವ್ರ ಬಲ್ಲಿಂದ, ಅದನ್ನು ಹಾಕ್ದೆ. ಮತ್ತು ಹಸಿಮೆಣ್ಸಿನ್ಕಾಯಿ ಖಾರನ ಹಾಕಿದೆ. ಇವ ಎಷ್ಟು ಖಾರ ಹಾಕ್ಲತ್ತಾರ ಅಂತೇಳಿ ಅನ್ಕೋಬಹುದು ನೀವು. ಖಾರ ಇದಕ್ಕೆ ಬೇಕು ಜಾಸ್ತಿ, ಅದಕ್ಕೆ ಖಾರ ಹಾಕ್ಲತ್ತೀನಿ. ಈಗ ಕಡ್ಲೆ ಹಿಟ್ಟು ನೀರಾಗ ಕಲಸಿಟ್ಟಿನಿ ನೋಡ್ರಿ. ಇದು ಗಟ್ಟು ಗಟ್ಟು ಗಂಟು ಆಗ್ಬಾರ್ದು ಅಂಥೇಳಿ ಹೋಳು ಕಲಸ್ಕೊತ ಹಾಕ್ಕೋತ ಹೋಗ್ತೀನಿ. ಈಗ ಇದಿಷ್ಟು ಕಲಸಮ್ಮೆ ಅಂಥೇಳಿ ಕಲಸ್ಲತ್ತೀನಿ, ಇಲ್ದ್ರ ಗಂಟು ಆಗ್ತದ ಅಂಥೇಳಿ ಅದಿಟ್ಟು ಕಲಸಿ ಮತ್ತೆ ಹಾಕ್ತೀನಿ ಹೊಟ್ಟೆ ಎಲ್ಲ. ಉರಿ ಕಮ್ಮಿಟ್ಟು ಫುಲ್ ಎಲ್ಲ ಕಲಸತನ ಉರಿ ಕಮ್ಮಿಟ್ಟೀನಿ, ಬುಡ ಕುಂಡ್ರಬಾರ್ದು ಅಂಥೇಳಿ. ಯಾಕಂದ್ರೆ ಕಡ್ಲೆ ಹಿಟ್ಟು ಸೀದಾ ಬುಡ ಕುಂಡಿರ್ತದೆ. ಆಲ್ಮೋಸ್ಟ್ ಲೇಟಾಗಿತ್ತು. ಬಜ್ಜಿ ಮಾಡೋಕ್ಕೆ 2 ತಾಸು ಬೇಕು. ಬಜ್ಜಿ ಆದಮೇಲೆ ಮತ್ತು ಉಳ್ಕಿದೆಲ್ಲ ಕೆಲಸ ಮಾಡ್ಕೊಂಡು ಕಡುಬು ಮತ್ತು ಗೋಧಿ ಹುಗ್ಗಿ, ಅನ್ನ, ಮೊಸರನ್ನ ಇವೆಲ್ಲ ಮಾಡ್ಕೊಂಡು ಹೊಲಕ್ಕೆ ಹೋದ್ವಿ. ಈಗ ನೋಡ್ರಿ ಹಿಂಗೆ ಹೊಳಸ್ಲತ್ತೀನಿ. ಇವು ಇದು ಕಾಯಿ ಬೀಜ, ಶೇಂಗಾ ಬೀಜ ಕುದಿಸ್ಲಕ್ಕ ಇಟ್ಟಿದ್ದೆ, ಹಂಗಂದು ಅವನು ಈಗ ಹಾಕ್ಲತ್ತೀನಿ. ಮೊದಲೇ ಹಾಕೋದಿತ್ತು, ಕುದಿಲಕ್ಕ ಲೇಟ್ ಆಯಿತು ಜರ, ಒಲೆ ಖಾಲಿ ಇದ್ದಿದ್ದಿಲ್ಲ, ಹಂಗಂದು ಕುದಿಲ ಲೇಟಾಗಿತ್ತು. ಈಗ ಹಾಕ್ಲತ್ತೀನಿ. ಕುದ್ದ ಆಲ್ಮೋಸ್ಟು ಒಳಗಿಟ್ಟು ಮಿಕ್ಸ್ ಆದ್ರೆ ಸಾಕು ಅಂಥೇಳಿ ಇನ್ನು 10-20 ನಿಮಿಷ ಇಡ್ತೀನಲ್ಲ ಒಲೆ ಮೇಲೆ, ಅವಾಗ ತಾನೇ ಇದಾಗ್ತಾವ ಅಂಥೇಳಿ ಹಾಕೀನಿ. ಈಗ ಈಗ ನೋಡಿರಿ ಮುಗೀತೆಲ್ಲ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಲತ್ತೀನಿ ಮೇಲೆ ಲಾಸ್ಟಿಗೆ.
ಹಾಕಿ ಚಲೋತ್ನಾಗ ಹೊಳಸಿ ಇಟ್ಟ ಅಂದ್ರೆ ಬಜ್ಜಿದ ಕೆಲಸ ಮುಗೀತು ನೋಡಿರಿ. ಈಗ ನೋಡಿರಿ, ಕುದಿಲತ್ತದ. 10 ನಿಮಿಷ ಆಗ್ಯದ ಆಲ್ಮೋಸ್ಟು. ಈಗ ಕಲರ್ ಚೇಂಜ್ ಆಗ್ಯದ ನೋಡಿರಿ. ಈಗ ಕಲರ್ ಹೆಂಗೆ ಬಂದದ, ನಮ್ಮ ಬಜ್ಜಿ ಹೆಂಗೆ ಅನ್ನಿಸ್ತದ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಯಾರಿಗೂ ಗೊತ್ತಿದ್ದನವ್ರಿಗೆ, ನೆಂಟರಿಗೆ ಶೇರ್ ಮಾಡ್ಕೊರಿ.
ನೋಡ್ರಿ, ಕಡುಬು ಮಾಡೀನಿ.
ಮತ್ತು ಅನ್ನ ಮಾಡೀನಿ, ಮೊಸರನ್ನನೂ ಮಾಡ್ದೆ. ಈಗಂದ್ರೆ ಹುಗ್ಗಿ ಅದು ಎಲ್ಲನೇ ಮಾಡೀನಿ. ಲಾಸ್ಟಿಗೆ ಹುಗ್ಗಿ ಇಟ್ಟಿದ್ದೆ. ಸೀಟಿ ಅದು ಕೊಡತನ ನಂದೆಲ್ಲ ಪೂಜೆ ಅದು ಆತದ ಅಂಥೇಳಿ ದೇವ್ರ ಪೂಜೆ ಎಲ್ಲ ಮುಗಿಸಿ ಈಗಂದ್ರೆ ಬಟ್ಟೆ ಹಾಕ್ಕೊಂಡು, ಸೀರೆ ಹಾಕ್ಕೊಂಡೀನಿ. ಹಾಕ್ಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊಳತ್ತಿದ್ದೆ. ಗೋಧಿ ಹುಗ್ಗಿ ಮಾಡೀನಿ ನೋಡಿರಿ. ಅಲ್ಲೇ ನಮ್ಮ ತಂಗಿಯವ್ರನ್ನ ಅವ್ರನ್ನೂ ತೊಗೊಲತ್ತಾರ. ಅವ್ರ ಮನ್ಯಾಗ ಮಾಡಿದ ಬಜ್ಜಿ ಅದೆಲ್ಲ. ಇವು ಕಡುಬು ಮಾಡೀನಿ. ಕಡುಬನ್ನು ಹಾಕೊಲತ್ತೀನಿ ಅವಿಷ್ಟು. ರೊಟ್ಟಿ ಮಾಡ್ಲಿಕ್ಕಾಗಿಲ್ಲ, ಅವ್ರು ರೊಟ್ಟಿ ಮಾಡ್ಯಾರಂತ ಹಂಗಂದು ನಾ ಮಾಡಿಲ್ಲ. ಕಡುಬು ಅಷ್ಟೇ ತೊಗೊಂಡಿನಿ. ಈಗ ಅನ್ನ ತೊಗೊಂಡಿನಿ. ಈಗ ಒಂದರ ಮೇಲೆ ಒಂದು ಹಾಗೆ ಎಲ್ಲ ಟಿಫನ್ ಪ್ಯಾಕ್ ಮಾಡ್ಕೊಂಡು 11 ಗಂಟೆ ಆಗ್ಯದ ನಮಗೆಲ್ಲ ರೆಡಿ ಆಗ್ಲಕ್ಕೆ. ಹಂಗಂದು ಜಲ್ದಿ ಜಲ್ದಿ ಪ್ಯಾಕ್ ಮಾಡತ್ತೀನಿ. ಈಗ ಬಜ್ಜಿ ಹಾಕೊಲತ್ತೀನಿ ಈಗ ಟಿಫನ್ದಾಗ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಬ್ಲಾಗು ಕಂಟಿನ್ಯೂ ಮಾಡ್ತೀನಿ. ಬಾಯ್.